ಭವ್ಯ ಭವ್ಯ ಭವ್ಯ.
ಕ್ಕಿಂತ ಮುಂಚೆ ತಿರುಗಿ ಎಲ್ಲ ಮಾತಾಡೋದು, ಮದುವೆ ಆದ್ಮೇಲೆ ಎಲ್ಲ ಹಂಗೆ.
ಹ್ಞೂ ನನ್ನ ಮಗ ಅರ್ಕ ತೋರ್ಸ.
ತೋರ್ಸ.
ಮತ್ತೆ ಹಿಂಗೆ ಹಾಕಿದ ಪುಣ್ಯ ನಂದು.
ತೋರ್ಸ.
ಹಾಂ,
ಹಿಂಗೊಂದು ಐತಿ, ಹಿಂಗೊಂದು ಐತಿ, ಹಿಂಗೊಂದು ಐತಿ.
ನನ್ನನ್ನು ಸೇರಲು. ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಮನೆ ಕ್ಲೀನ್ ಮಾಡ್ಕೊಳ್ಬೇಕು, ಇನ್ನೇನು ಹಬ್ಬ ಬೇರೆ ಬಂತಲ್ಲ, ಲೈಟಾಗಿ ಕ್ಲೀನ್ ಮಾಡಬೇಕು ಅಂತ. ಮತ್ತು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ತುಂಬ ಏನು ಜಾಸ್ತಿ ಕ್ಲೀನ್ ಮಾಡೋಕ್ಕೋಗಲ್ಲ, ಅಂದರೆ ನೀಟಾಗಿ ಇವಾಗ ನಡುಮನೆ ಮತ್ತು ಕೋಣೆ ಕೈಗೆ ಏನೇನು ಕಾಣಿಸುತ್ತೆ ಸಿಗುತ್ತೆ ಆ ಥರದ್ದೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋದು. ಪಕ್ಷ ಹಬ್ಬ ಬಂದಾಗಲೇ ನಾವು ನೀಟಾಗಿ ಕ್ಲೀನ್ ಮಾಡುವಂಥದ್ದು. ಏನು ಆಟದ ಮೇಲೆಲ್ಲ ಹತ್ತಿ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡುವಂಥದ್ದು ಆ ಹಬ್ಬದಲ್ಲೇ. ಒಂದು ಎರಡು ಮೂರು ದಿವಸ ಅಂತೂ ಕ್ಲೀನಿಂಗೇ ಹಿಡಿಯುತ್ತೆ. ಬೆಳಗಿಂದ ಸಂಜೆ ಬೆಳಗಿಂದ ಸಂಜೆವರೆಗೂ ಎರಡು ಮೂರು ದಿವಸ ಕ್ಲೀನಿಂಗ್ ಫುಲ್ ಹಿಡಿಯುತ್ತೆ ಆ ಹಬ್ಬದಲ್ಲಿ ನಮಗೆ. ಇನ್ನೇನು ಅದು ರೀಸೆಂಟಾಗೆ ಬರುತ್ತಲ್ವ ಗೌರಿ ಹಬ್ಬ ಆದಮೇಲೆ, ಆವಾಗಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಹರಿಗೆ ಸ್ವಲ್ಪ ಲೈಟ್ ಲೈಟಾಗಿ ಕ್ಲೀನ್ ಮಾಡಿಕೊಡಿ ಅಂತ ಅಂತ ಕೇಳಿದ್ದೆ ನಾನು. ಅವರು ಹ್ಞೂ ಅಂತಂತ ಹೇಳಿದರು. ಅವತ್ತು ಬೇಗ ಬಂದಿದ್ದರಿಂದ ಸರಿ ಇವತ್ತು ನಡ್ಮನೆ ಕ್ಲೀನ್ ಮಾಡಿಬಿಡೋಣ ಅಂತ ಅಂತ ಅಂದ್ಕೊಂಡ್ವಿ. ಆದರೂ ಅವರು ಯಾವುದೋ ಒಂದು ಮೂವಿ ಬರ್ತಿತ್ತು ಟಿ ವಿನಲ್ಲಿ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ನನಗೆ ಯಾಮಾರಿಸ್ತಾಯಿದ್ರು, ಬಿಡು ನಾಳೆ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು ಅಂತ. ನಾನಿಲ್ಲ ಹಿಂಗೆ ಅಂದ್ಕೊಂಡು ಕೂತ್ಕೊಂಡ್ರೆ ಬಂದೇ ಬಿಡುತ್ತೆ, ಒಂದೇ ದಿವಸ ಎಲ್ಲನೂ ಮಾಡೋಕ್ಕಾಗೋದಿಲ್ಲ, ಶುರು ಮಾಡಿ ಶುರು ಮಾಡಿ ಅಂತಂತ ಹೇಳಿ ಹೇಳಿ ಕೊನೆಗೆ ಅಂತಿಂತೂ ಎದ್ರು. ಏನಂದರೆ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಅವನಿಗೆ ಒಂಥರ ಕಸದ ಥರ ಎಲ್ಲ ಹರ್ಕೊಂಡು ಕೂತ್ಕೋತವೆ, ಏನು ಬೇಕು ಏನು ಬೇಡ ಅಂತ ಅಂತ ಏನು ಅವರು ನೋಡಲ್ಲ, ಎಲ್ಲನೂ ಮುದ್ರಿಟ್ಕೊಳ್ಳೋದು. ಆಮೇಲೆ ಹೋದ ಕಡೆ ಎಲ್ಲ ಏನೇನು ಬೇಕೆಲ್ಲ ತೆಗೆಸ್ಕೊಳ್ಳೋದು, ಮತ್ತೊಂದು ಅವೆಲ್ಲನೂ ಗುಡ ಹಾಕೋದು, ಇವೆಲ್ಲ ಕಾಮನ್ನು ಚಿಕ್ಕ ಮಕ್ಕಳಿರೋ ಅಂಥವ್ರ ಮನೇಲಿ ಎಲ್ಲರ ಮನೇಲೂ. ಅವೆಲ್ಲ ಎಸೆಯೋಕೆ ಹೋದ್ರೂ ಬಿಡಲ್ಲ, ಬೇಡ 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 ಇದು ನನಗೆ ಬೇಕು ಬೇಕು, ಅವಾಗ ಯೂಸ್ ಮಾಡ್ತೀನಿ ಇವಾಗ ಯೂಸ್ ಮಾಡ್ತೀನಿ ಅಂತ ಅಂತ ಹೇಳ್ತಾನೆ ನನ್ನ ಮಗ. ಯಾವುದೇ ಒಂದು ಪಾರ್ಸಲ್ ಬಂದ್ರದ್ದು ಬಂದ್ರೂ ಅದ್ರದ್ದು ಬಾಕ್ಸ್ ಬರುತ್ತಲ್ವ, ರೆಡ್ ಬಾಕ್ಸು, ಅದನ್ನು ಎಸೆಯಂಗಿಲ್ಲ ನಮ್ಮ ಮನೆಯಲ್ಲಿ, ಹಂಗೆ ಇಟ್ಟಿರಬೇಕು. ಅವನು ಅರ್ದು ಅದೆಲ್ಲನೂ ಕಟ್ ಮಾಡಿ ಆಟ ಆಡಿನೇ ಎಸೆಯೋದು. ಒಂದು ಚಪ್ಪಲಿ ಬಾಕ್ಸ್ ಬಂದ್ರೂ ಬಿಡಲ್ಲ, ಅದನ್ನೂ ತಂದು ಇಟ್ಕೋತಾನೆ. ಏನು ಎಸೆಯಂಗಿಲ್ಲ ಒಟ್ಟಿಗೆ, ಅವನು ಆಟ ಆಡಿದ್ಮೇಲೆ ಎಸಿಬೇಕು. ನಾ ಎಲ್ಲರ ಮನೇಲೂ ಹೀಗೆ ಇರುತ್ತೆ, ಮಕ್ಕಳು ಅಂತ ಅಂದಮೇಲೆ ಹೀಗೇನೆ. ಮನೆ ತುಂಬ ಕ್ಲೀನಾಗಿ ಏನು ಒಟ್ಟು ಇಟ್ಟಿದ್ದ ವಸ್ತುಗಳು ಇಟ್ಟಿದ್ದ ಕಡೆನೇ ಇರುತ್ತೆ ಅಂತ ಅನ್ನೋದು ಸ್ವಲ್ಪ ಕಷ್ಟನೇ. ಓಕೆ ಫ್ರೆಂಡ್ಸ್, ಇವಾಗ ಏನು ಒರಿಜಿನಲ್ ವಾಯ್ಸ್ ಕೂಡ ಬರ್ತಾ ಹೋಗುತ್ತೆ, ಎಂಜಾಯ್ ಮಾಡಿ. ಒಂದಷ್ಟು ಫನ್ನಿ ಆಗಿ ಕೂಡ ಇದೆ.
ಏನು ಸ್ಕ್ರಾಚ್?
ತಗೊಂಡ್ಮೇಲೆ ಮುಗೀತು. ನೋಡಿ ಪೆನ್ಸಿಲ್ಗಳು ಎಷ್ಟು ಬಿದ್ದಾವೆ ಅಂತ.
ಹ್ಞೂ, ಅವಾಗ ಮತ್ತೆ ಆಯ್ತಿರ್ತೀನಲ್ಲ, ಎರಡು ತಗೊಂಡಿದ್ದೆ ಅದರಲ್ಲಿ.
ಹ್ಞೂ. ಫೋನು. ಹಲೋ ಹಲೋ
ನಡಿ ಪೆಲೋ ಸಿಟಿ ಬಬೆಲೋ.
ಏನು ಎಸಿಬೇಕು ಏನು ಬಿಡಬೇಕು ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಎಲ್ಲ.
ಎಲ್ಲಾನು ಎಸ್ಬಿಡು, ಎಲ್ಲಾನು ಎಸ್ಬಿಡು.
ಹಾಂ, ಅಯ್ಯೋ ಒಂಥರ ಗುಜ್ರಿ ಮನೆ ಒಂಥರ.
ಗುಜರಿ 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 ಗುಜರಿ
ತೆಗಿಯೋದು
ಹ್ಞೂ ಭವಿ, ಇದು ಸ್ಟೆಪ್ ಮ್ಯಾಗಡೆ.
ಗುಜರಿ.
ಏನು ಬೇಡ ಏನು ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವೆಲ್ಲ ಬಣ್ಣ ಚೆನ್ನಾಗಿವೆನಾ?
ಹ್ಞೂ ಹ್ಞೂ ಚೆನ್ನಾಗಿದೆ.
ಇವು ಚೆನ್ನಾಗ್ಯಾವ ಬಣ್ಣ.
ಫುಲ್ ಒಂದೊಂದಂತ ಫುಲ್ ಫುಲ್ ಇರೋದು.
ರಬ್ಬರ್ಗಳಿಲ್ಲ ಹೋಗುವನ?
ಇಲ್ಲ,
ಇದು ರಾಖಿ ಹಾಕಿಟ್ಟದ ಒಂದು ಬಾಕ್ಸ್ ಇತ್ತಲ್ಲ, ಏನಾಯ್ತಾ?
ಅದು ಮೂವ್ ಹೊಡ್ಕೊಂತೆಲ್ಲ ಹೋಗ್ತು.
ಏನ್ ಮಾಡಿದೆ?
ಇಂಥ ಅಲ್ಲಿ ಅಲ್ಲೊಂದು ಐತೆ. ಒಂದು ಅಪ್ಪಳಿ ತಗೋದ, ಒಂದ ಅಪ್ಪಳಿ ತಗೋದ ಬಾಕಿ.
ಹ್ಞೂ ಅಲ್ಲ, ಒಂದು ಬಾಕ್ಸಿಗೆ ಹಾಕಿಟ್ಟಿದ್ರೆ ಜಾತ್ರೆಗೆ ಹೋದಾಗೆಲ್ಲ ತರೋದು ಆಟ ಸಾಮಾನ, ಮತ್ತಲ್ಲಿ ಎಸೆಯೋದು.
ಹಾಂ,
ನೀನ ಸಣ್ಣನಲ್ಲ, ನೀನು ದೊಡ್ಡನ ಮೇಲೆ ಆಟ ಸಾಮಾನು ತಗೋಬೇಡ. ಮುಖಕ್ಕೆ ಬಂದು ಹೊಡೆದ ಸುಮ್ಮನಿರ.
ಇಲ್ಲ, ಇದು ಆಟ ಸಾಮಾನೆಲ್ಲ ಕಣಮ್ಮ ನಾನು ಇಟ್ಕೊಂಡಿರೋದು.
ಇನ್ನೇನದು?
ಇದು ಕೋತಿ ವರ್ಷ ಗುಲೇಲು ನಮ್ಮೂರ.
ಹ್ಮ್, ಕೋತಿ ಎಲ್ಲಿ ಬಂದವೆ?
ಇದು ಕಣಮ್ಮ ತೋಟದೊಳಗೆ.
ನೀನೇ ಒಂದು ಕೋತಿ.
ನೀನೇ ದೊಡ್ಡ ಕೋತಿ.
ಇಲ್ಲ ಕಣಮ್ಮ, ನಿಜಲ್ವಾ? ಈ ಕೆರೆ ತೋಟ ಐತಲ್ಲ ಇದ್ರದ್ದು, ಕಾಫಿ ಗಿಡದ್ದು, ಅಲ್ಲ ಅಂತ ಕೋತಿದ್ವು.
ಹ್ಞೂ ಅದೇ
ತಗೊಂಡ್ ಕಾಯ ಪವನ ತಲೆ ಕೆಸಿತ್ತು.
ಸ್ಕೆಚ್ ಪೆನ್ನಿಗೆ ಒಂದಕ್ಕಾದ್ರೂ
ಭವಿ, ಒಂದು ಕಾಯಿ ತೆಗೆದು ಅವನು ತಲೆ ಮೇಲೆ ಕೆಸ್ಬಿಡ್ದಂತೆ.
ನೋಡಲಿ, ಸ್ಕೆಚ್ ಪೆನ್ನಿಗೆ ಒಂದಕ್ಕಾದ್ರೂ ಮುಚ್ಚಳ ಇಲ್ಲ.
ಅಪ್ಪ, ಈಗ ಹೊಡ್ಕೊಂಡು ಕುಡ್ದಿರೋದು ಅನ್ಸುತ್ತೆ ಅದು.
ಹ್ಞೂ
ಹ್ಮ್
ಎಸಿತು ಕೈಲಿಕ್ಕೆ
ತಲೆ ಮೇಲೆ ಕೆಸ್ಬಿಡ್ದ.
ಹ್ಮ್
ತಲೆ ಮ್ಯಾಕೆ ಏನಲ್ಲ, ನೋಡಿ ಪಾವನ್ ಅಲ್ಲೇ ಎತ್ತಿದ್ದು, ಅಲ್ಲಿಗೆ ಎಸಿತು. ಈ ಕಡೆ ಕೋಡ್ ಬಂದ.
ಹ್ಞೂ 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 ಯಾವ ಕಂಪ್ನಿ?
ಹ್ಮ್
ನಿಜ ಸೀರಿಯಸ್ ಕಣಪ್ಪ, ಸುಳ್ಳು ಹೇಳ್ತಲ್ಲ.
ಅದೇ ಯಾವ ಕಂಪ್ನಿ?
ನಿಮ್ಗೆ ಯಾರು ಹೇಳ್ತಾರೆ ಹೋಗುತ್ತೆ. ಅದು ಕೋತಿ ಮೆಗಡೆ ಇತ್ತು, ಕೂಗಾಡ್ತಿದ್ವಿ,
ಹ್ಮ್ ಹ್ಮ್
ಹ್ಞೂ
ತಂದು ಎಸಿತು ನಮ್ಮ ಮೇಕೆ.
ಹ್ಮ್ ಆಮೇಲೆ
ಹ್ಞೂ
ಆಮೇಲೆ ಇನ್ನೇನು ಓಡ್ ಬಂದ್ವಿ.
ಅದೇ ಯಾವ ಕಂಪ್ನಿ ಅಂತ
ಅಲ್ಲೊಂದು ಅಂಕಲ್, ನೀವು ಕೋತಿ ಹೆಂಗ್ ಆಡ್ತೀರ, ಅದಕ್ಕೆ ಅವು ಕೋತಿ ಎಸಿತಾವ ನಿಮ್ಮ ಮೇಕೆ ಅಂತ ಅಂತಿದ್ವಿ.
ಕರೆಕ್ಟಾಗಿ ಯಾರು.
ಇದನ್ನ ಕಾರಿಗಿಟ್ಟ ಮಗ.
ಅದಕ್ಕೆ
ಅಯ್ಯೋ, ಬೂಸ್ಟ್ ಹೊಡೆದೈತೆ ನೋಡಿಲ್ಲಿ.
ಬೂಸ್ಟ್ ಹಿಡಿದೈತೆ ಒಂದು ಸ್ವಲ್ಪ, ಗ್ಲಾಸ್ ಎಲ್ಲ ಇದಾಗ್ಬಿಟ್ಟದೆ.
ನೀಟಾಗಿ ಸ್ಕಿನ್ ಕೇರ್ ಅಂತ ಒರೆಸ್ಬಿಟ್ಟು ಹೋಗಕ್ಕಲ್ವಾ?
ಗ್ಲಾಸ್ ಹೋಯ್ತು ಅದ್ರದ್ದು.
ಪೆನ್ನು ಪೆನ್ಸಿಲ್ ಎಲ್ಲ ತಗೊಂಡು ಚುಚ್ಚಿದ್ರೆ ಹೋಗಲ್ವಾ?
ಭವಿ, ಒಂದು ಸ್ಕಿನ್ ಕೇರ್ ವೈಪ್ಸ್ ಕೊಡವ ಇಲ್ಲಿ ಇಲ್ಲಿ.
ದೂರ್ಬಿನ್ ಅದು ಮುರ್ಕಂತು ಕಣಮ್ಮ. ನಾನೇನು ಮಾಡಕ್ಕೋಲ್ಲ, ಅದು ದೂರ್ಬಿನ್ ತಗೊಂಡು ಹೊಡೆದಶ ಮುರ್ಕಂತು.
ಈಗ ಏನಾಯ್ತು ಗ್ಲಾಸು?
ತೋರಿಸ್ತೀನಿ.
ಎಷ್ಟು ಚೆನ್ನಾಗಿತ್ತು. ಹಾ, ಅಲ್ಲ ಕಣ್, ಅವರಲ್ಲ
ಸಾವಿರ ರೂಪಾಯಿ.
ನಾನು ನಾನು ಒಂದಿದ್ರೆ
ಆಗ್ಲೇ ರೀ, ಇಷ್ಟು ಹಾಳು ಮಾಡ್ಯಾನಲ್ಲ ರೀ ಇವನು.
ಏನು ಕೇಳಬೇಕಲ್ಲ?
ಏನೇ ಮಾಡಿದೀನಿ ಅದರಲ್ಲಿ?
ಕೂತ್ಬಿಡ್ತಂಗೆ ತಗ.
ಅಲ್ಲ, ನಾನೇನು ಮಾಡಿದೀನಿ? ಇಲ್ಲಿ ಈ ಸರ್ಕಲ್ ಬರುತ್ತಲ್ಲ, ಸರ್ಕಲ್ ಅಲ್ಲಿ ಇದಿರುತ್ತೆ, ಅದು ಮಿಸ್ ಆಗ್ಬಿಟ್ಟಿದೆ.
ಹ್ಮ್
ಇಲ್ಲಿ ಇಲ್ಲಿ ಮಾ ಇಲ್ಲಿ ಬರುತ್ತಲ್ಲ, ಅದು ಹಿಂಗೆ ಒಳಗೆ ತಿರ್ಕೊಂಡ್ಬಿಟ್ಟಿದೆ.
ಹ್ಮ್ ಅದ ನೀಟಾಗಿ ಒರೆಸ್ಬಿಟ್ಟು ಕಾರಿಗೆ ಇಟ್ಟಿದ್ರೆ ಎಲ್ಲರೂ ಹೊರಗಡೆ ಹೋದಾಗ ದೂರದಲ್ಲಿರೋದನ್ನ ನೋಡೋದು. ಆಟ ಆಡೋದಲ್ಲ ತಗೊಂಡೋದ್ ಸಂಜೆನೇ. ತೆಗಿ, ಬೂಸ್ಟ್ ಹೊಡೆದಿತ್ತೆ. ಮಗ ಬೇಡ, ಬೇಡ, ಈಗ ಸ್ನಾನ ಮಾಡಿದ್ದೆ. ತಬರ ಇಲ್ಲಿ.
ಹ್ಞೂ ನಿಮಿಷ.
ಬೇಡ ಕಣ್, ತಬರ.
ತುಂಬ ಚೆನ್ನಾಗಿ ಕಾಣ್ತಾ ಐತಲ್ಲ.
ಒರೆಸ್ಬಿಟ್ಟು ಕಾರಿಗೆ ಇಟ್ಬೇಕು ಈಗ.
ಕೋತಿಗಳು ನೋಡಕ್ ಚೆನ್ನಾಗೈತಿ ಅಂದಿವೆ ದೂರದಲ್ಲಿರೋದು.
ನ್ಯೂಸ್ ಪೇಪರ್ಗಳಿದೆ ಬನು, ನ್ಯೂಸ್ ಪೇಪರ್.
ಹಾ, ಇಲ್ಲ ಅಂತೀನಿ.
ನ್ಯೂಸ್ ಪೇಪರ್ ಆ ಕಡೆ ಶೆಡ್ ರೂಮಲ್ಲಿ ರೀ.
ಅದೇ ಆ ಕಡೆ ಶೆಡ್ ರೂಮ್ ಇದಾವ ಅಂತೀನಿ.
ಅಯ್ಯೋ, ಏನ್ ಮಾಡಕ, ವಾಚು ನಡೀತೈತಲ್ಲ ಇನ್ನುವೇ.
ಅಮ್ಮ, ಇದು ಯಾಕ ವಾಚಿದು ಎಲ್ಲ ಈ ತರ ನಡೀತು ಕಣಮ್ಮ ಇದು ವಾಚು, ಅದಕ್ಕೆ ನಡೀತಿರೋದು.
ಹಿಂದ್ಗಡೆ ಇದಿಲ್ಲ, ಬೆಲ್ಟ್ ಇಲ್ಲ, ಆ ಕಡೆ ಈ ಕಡೆ ಎಲ್ಲ.
ಕೊಡಿ
ನನಗೆ ಮಾಸ್ಕ ಕೇಳಿದ
ಬಿಡಿ, ಸ್ಕೂಲಿಗೆ ತಗೋತೀನಿ. ಅದು ಅಂತ ಬೆಲ್ಟ್ ಐತಲ್ಲ, ಟೈಮ್ ನೋಡ್ಕೊಳಕತ್ತೈತಿ.
ಧೂಳಿ ಯಾಕೆ ಈ ವರ್ಷ ಇದೆಯಾ ಅಂತ ಕಣನ.
ಓಡ್ತೈತೆ. ಓಯ್, ಇವ ಕರೆಕ್ಟ್ ಟೈಮಲ್ಲೇ ಓಡ್ತೈತೆ ಕಣಪ್ಪ.
ಹ್ಮ್
ಎಂಟು ಎಂಟನೇ ತಿಂಗಳು ಒಂಬತ್ತನೇ ತಾರೀಕು ಶುಕ್ರವಾರ ಎಂಟು ಮೂವತ್ತೈದು ಕರೆಕ್ಟಾಗಿ ಹೊಡ್ತೈತೆ.
ಹ್ಮ್ ಹ್ಮ್
ಯಾಕಾಗಿದು? ಯಾವ ಕಾಲದು ಇದು? ಇದರ ಅಲಾರಾಮ್ ಸಮೇತ ಐತೆ. ಟೈಯೋ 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 ಅಂತ ಹೊಡ್ಕೊಳ್ಳೋದು ಯಾವಾಗಲೂ. ಎಷ್ಟು ಕಿಲ್ಲಪ್ಪ ಟೈಮ? ಇದು ಮೂವತ್ತ ಏಳಕ್ಕೆ ಇಟ್ಬಿಡ್ತೀನಿ.
ಇದು ಬಳೆ ಬಾಕ್ಸಿಂದ ಅಲ್ವಾ?
ಹಾಂ,
ಸ್ಕೆಚ್ ಪೆನ್ಗಳೆಲ್ಲ ಒಂದಕ್ಕೆ ಇಕ್ಕಿಯೋದು. ಆಯ್ತು ಕೊಡಿ, ಕ್ಯಾಮ್ರಾ ಕೊಡಿ.
ಇದು ಈ ವರ್ಷದ.
ಓ ಇದು ಓ ಇದು ಈ ವರ್ಷದ.
ಮತ್ತೆ ಯಾಕೆ ಹಿಂಗೆ?
ಶೇಪು ಇಲ್ಲಿ ಕೈ ಕೈ ಹಿಂಗೆ ಹಿಂಗೆ ರಬ್ಬರು, ಇದೇ ಬಟ್ಟೆ.
ಹ್ಞೂ.
ಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ.
ಅದು ಬರ್ನಿಲ್ಲ ಅಲ್ಲಿ.
ಓ ಇನಿಯಾ, ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು.
ಏ ಭವ್ಯ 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 ಭವ್ಯ.
ನಂದು ನಿಂತೋತ್, ನಂದು ಹೋತ್, ಮರ್ತೋತ್ ನಂದು, ನಂದು ಮರ್ತೋತು.
ಹೇಳು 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 ಹೇಳು.
ನಂದು ಕ್ಲೀನಿಂಗ್ ಕೆಲಸ ಇದೆ, ಆಮೇಲೆ ಹೇಳ್ತೀವಿ.
ಹ್ಞೂ ಹೇಳ್ರಿ, ಯಾವುದೇ ಹೇಳ್ತಿದ್ರಲ್ಲ ಈಗ ನೀವು ಹೇಳಿ ಹೇಳ್ರಿ.
ಅದೇ ಮರ್ತೋತಪ್ಪ. ನಾವು ಸಿಂಗರ್ ಅಲ್ಲ ಕಣಮ್ಮ, ಕೆಲ್ಸಗಾರರು.
ಹಾಂ, ಕೆಲ್ಸಗಾರರಾದ್ರೇನು ಹಾಡು ಹೇಳ್ಬಾರ್ದು ಅಂತ ಐತಾ? ಹೇಳಿ.
ಕಾಮ್ವಾಲ ಬಾಯ್.
ಹ್ಞೂ ಹೇಳ್ತೀರಿ, ಹೇಳಲ್ವ ಹೇಳಿ.
ನಾವು ಹೇಳೋದಿಲ್ಲ, ನೀವು ಕೇಳಬಾರ್ದು.
ನಾವು ಕೇಳ್ತೀವಿ ಕಣ್ ಹೇಳಿ.
ಕೇಳೋದಕ್ಕೆ ಕಷ್ಟ ಆಗುತ್ತೆ.
ನಾನು ಸಾಂಗ್ ಕೇಳ್ತೀರಾ?
ಹಾ, ಹೇಳಬೋನು,
ಏನು ನಾವೇನು ದುಡ್ಡು ಕಾಸು ಕೇಳ್ತಾ ಇದೀವ? ಒಂದು ಸಾಂಗ್ ಹೇಳ್ರಿ
ಅದೇ ಅಪ್ಪ
ಹೇಳ್ರಿ.
ಹೇಳಿ ಹೇಳಿ.
ಹೇಳ್ಕೊಳ್ಳಿ.
ಹೇಳಲ್ವಾ?
ಹೇಳೋದಿಲ್ಲ,
ಹೇಳ್ತೀರಾ ಹೇಳಲ್ವಾ? ಅಷ್ಟು ಹೇಳಿ ನನಗೆ ಸಾಕು.
ಹೇಳೋದಿಲ್ಲ,
ಮತ್ತೆ ಹೇಳಿ.
ಹೇಳೋದಿಲ್ಲ ಅಂದ್ಮೇಲೆ ಹೇಳೋದಿಲ್ಲ.
ಮೂರು ಸ ಮೂರು ಹೇಳೋಷ್ಟ್ರೊಳಗೆ ಹೇಳ್ತೀರಾ? ಹೇಳಲಿಲ್ಲ
ಒಂದು ಎರಡು ಮೂರು, ಹಾ ಮೂರು ಹೇಳಾಯ್ತು.
ಹೇಳಿ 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 ಹೇಳಿ.
ಹೇಳಿದ್ನಲ್ಲ, ಒಂದು ಎರಡು ಮೂರು.
ನಾನು ಹೇಳಿಲ್ವೀಗ?
ನೀನು ಹೇಳ್ದವ, ನೀನು ಸಿಂಗರು,
ಹ್ಞೂ
ಅಪ್ಪ ಡ್ಯಾನ್ಸರು, ಅಪ್ಪ
ಸಿಂಗ್ ಎ ಸಾಂಗ್.
ಹ್ಞೂ
ಡ್ಯಾನ್ಸರು.
ವಾವ್, ಹಂಗಾರ ಹೇಳ್ದಲ್ಲ ಬಿಡ ಭುವನು. ನೀನು ಒಬ್ನಾರ ಹೇಳ್ದಲ್ಲ ಸಾಕು.
ಯಾಕೆ ನೀವು ಡ್ಯಾನ್ಸ್ ಎಲ್ಲ ಮಾಡ್ತಿದ್ರಿ ಮುಂಚೆ ನಾನು ನೋಡುವಾಗ?
ಹ್ಮ್
ಅದಕ್ಕೆ ತಾನೇ ಮದುವೆ ಆಯ್ತು.
ಮಾಡ್ತಿರ್ಲಿಲ್ವಾ?
ಹ್ಮ್ ಭವ್ಯ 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 ರೇ ಅಂತ ಚಾಟಿ ಹೊಡ್ಕೊಂಡು ನೀ ಕರೆಕ್ಟ್, ನೀನು ಅದೇ ದಂಡ ಹಿಡ್ಕೊಂಡು.
ಹ್ಞೂ ನೀವು ಇದರಲ್ಲಿ ನೀವು ಚಾಟಿ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಿರ್ಲಿಲ್ವ ರೀ? ನೀವು ಬರೀ ಬ್ಯಾಕ್ ತೋರಿಸಿದ್ದಾಯ್ತು, ಈ ಕಡೆ ಮುಖ ತೋರಿಸಿ.
ಅಯ್ಯೋ ನೀನು.
ಅಲ್ಲಿ ಹಾಸನದಲ್ಲಿ ಚಾಟಿ ಹೊಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರವ ಪೈಡ್ ಪೈಡ್ ಅಂತ ಹೊಡ್ಕೊಳ್ಳಾರಲ್ಲ ಹಿಂಗೆ ಮೈಗೆಲ್ಲವ.
ಹಾ ಹಾ ನೀನೇ ಅಲ್ವಾ ಆಗ ಇದೆಂತದ್ದು ಅರೆ ಬಿಡಿಕೊ ಬರ್ತದ್ದು, ಡರ್ರ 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 ಅಂತ. ಭುವನು ಚಿಲ್ಲರೆ ಕಾಯಿ ನಿಸ್ಕೊಳಕ್ ಹೋಗನು ಇರ್ಲಿಲ್ವಾ?
ನಾನು ಹುಟ್ಟ ಇರಲಿಲ್ವಲ್ಲ.
ಏ ಇದ್ದ ಇವನು ಇದ್ದ.
ಇದ್ದ ಇದ್ದ
ನೀವು ಚಾಟಿ ಕೋಲ ಹೊಡ್ಕತಿದ್ರಿ, ನಾನು
ಹ್ಮ್
ಅವಾಗ ನಾವು ಹುಟ್ ನೀವು ನಿಮ್ಮ ಮದುವೆ ಆಗಿಂತ ಮುಂಚೆ ಹುಟ್ಟಿದ್ನಾ?
ಅದೇ ಅದೇ ದಮ್ಡಿ ನೀ ಬರಸಿದ್ದು ತೋರ್ಸಲ್ಲ ಹಂಗೆ ಐತಿ.
ಮದುವೆಗಿಂತ ಮುಂಚೆನೆ ಹುಟ್ಟಿದ್ನ ಅಂತ. ಆಮೇಲೆ ನಾನು ಮಾರಮ್ಮನ ಹೊತ್ಕೊಂಡು
ಕುಣೀರಾ?
ಅಲ್ಲ, ಅದೇ ಅದೇ ದಮ್ಡಿ ಫೋನು.
ಡರ್ರ ಡರ್ರ ಅಂತ ಬಡಿಯುವೆ. ಹ್ಞೂ
ಅದಕ್ಕೆ ಆಗ ಸುಟ್ಟು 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 ಆಯ್ತು.
ಹ್ಞೂ ಬಡ್ದು ಬಡ್ದು ಬಡ್ದು. ಮದುವೆಗಿಂತ ಮುಂಚೆ ಅದೇ ಅಲ್ವಾ ರೀ ಕೆಲಸ ಮಾಡ್ತಿದ್ದಿದ್ದು?
ಹ್ಮ್ ಅದೇ ಅದೇ ಅವ್ರು ಬಂದು ಒಳಗಿಡ್ದವರು ಯಾರೋ,
ಯಾವ್ದು ಹೇಳು, ಯಾವ್ದು ಹೇಳು? ಅದೇ ಅದೇ ಅಂದರೆ ಕಮ್ಮಿ ಮಾಡೋದನ್ನ.
ಅವ್ರ ಹೆಸರೇನ ಅಂತಾರಲ್ಲ,
ಯಾವ್ದು ಹೇಳಿ ಕೆಲಸ ನಾವು ಮಾಡ್ತಿದ್ದಿದ್ದು ಮದುವೆಗೆ ಮುಂಚೆ? ಅಲ್ಲ, ಮದುವೆಗೆ ಮುಂಚೆ ಅಲ್ಲ, ಮದುವೆ ಆದ್ಮೇಲೆ ಅಷ್ಟು ದಿವಸ ಬಿಸ್ನೆಸ್ಸು ಇದೆಯಾ.
ಅದೇ ಮಾಡ್ಬಿಟ್ಟು.
ಮಾರಮ್ಮನ ನಾನು ಹೊತ್ಕೊಳ್ಳುವೆ.
ಹ್ಮ್ ಕರೆಕ್ಟ್.
ಆಮೇಲೆ ಹರಿ ಚಾಟಿ ಕೋಲಲ್ಲಿ ಪೈಡ್ ಪೈಡ್ ಅಂತ ಹೊಡ್ಕತಿದ್ರು, ನೀನು ಆಗ ಹಿಂಗೆ ಬಡಿತಿದ್ದಿದ್ದು. ಅದೇನು ಹಾಕಿದ್ಯಲ್ಲ, ಆಫ್ ಮಾಡು.
ಫೈನಲಿ ಹಣ ಕೊಡ್ರಣ
ಅಯ್ಯೋ, ಕೆಲಸ ಶುರು ಮಾಡ್ಕೊಂಡ್ಮೇಲೆ ಸುಮ್ಮನಿರ ಹುಚ್ಚಿಡಿಯೋದು ಒಂದು ಬಾಕಿ ಮುಗೀತಾ ಇಲ್ವಲ್ಲ ಅಂತ, ನಡುಮನೆದೇ ಈ ಥರ ಆಯ್ತೈತಲ್ಲ ಅಂತ. ಈ ನನ್ನ ಮಗನಿಗೆ ಹೇಳು ಗುಜ್ರಿ.
ಇವೆಲ್ಲ ಅವನು ಗುಜ್ರಿ ಭಾಷೆ ಕಲ್ಸ್ಬೇಕಲ್ವಾ?
ಅಮ್ಮ ನೀವು ಬಡಿ ಅಮ್ಮ,
ಯಾರು ಯಾರು ನೀ ಯಾರು?
ಹಿಂಗ್ ಬಿಡಿರಿ ಅಮ್ಮ. ಅಯ್ಯಯ್ಯೋ,
ದುಡ್ಡು ಜಾಸ್ತಿ ಕಲೆಕ್ಷನ್ ಆಗಿದ ತಕ್ಷಣ ಈ ಥರ ಬಡ್ದ್ಬಿಡೋನು ಭುವನು.
ಡಮ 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 ಡಮ. ಆಗ ಕ್ಲೋಸ್ ಎತ್ಕಿಲಿ ಎತ್ಕಿಲಿ ಪ್ಯಾಕಪ್ ಮಾಡ್ಕೊಳ್ಳಿ ಅಂತ,
ಆಗ ಜನ ಕಮ್ಮಿ ಆಗಿದ ತಕ್ಷಣ ಈ ಥರ ಬಡ್ದ್ಬಿಡೋನು, ಪ್ಯಾಕಪ್ ಪ್ಯಾಕಪ್ ಮಾಡ್ಕೊಳ್ಳಿ ಬೇರೆ ಪ್ಲೇಸಿಗೆ ಹೋಗೋಣ ಅಂತ ಅಲ್ವಾ ಭುವನ?
ಪ್ಯಾಕಪ್ ಮಾಡ್ಕೊಳ್ಳಿ, ಬೇರೆ ಬೇರೆ ಪ್ಲೇಸ್ಗೆ ಹೋಗೋಣ ಅಂತ.
ಏನಾಯ್ತು?
ಓ ಬಡ್ದು ಪ್ಯಾಕಪ್ ಮಾಡೇ ಆಗ್ತದ,
ಅರ್ಧ ಊರ್ ಬಾಗ್ಲು ಮಾಡಾತ ಯಾಕ?
ಅದು ಪ್ಯಾಕಪ್ ಮಾಡೇ ಆತು.
ಕೈಯಾಳು ಕೈಯ
ಉಗ್ರ ಚುಚ್ಚಿ
ಅರ್ಧೇ ಬಿಟ್ನಲ್ಲ ಮತ್ತೆ
ಒಡೆ ಕಾಡ್ಬೋ
ಅರ್ಧೇ ಹಾಕ್ತಾರಿ. ಹಾಂ, ಏನಾರು ಇಲ್ಲೇನಾರು ಕ್ಯಾಂಟೀನ್ ಮಾಡಿದವ್ರು ಡ್ಯೂಟಿಗೆ ಹೋಗೋಣ ಅಂದರೆ ಅರ್ಧ ಹಾಕ್ಬಿಟ್ಟಲ್ಲ ನೀನು.
ಅದು ಲೆದರ್ದು ಅರ್ಧ ಹಾಕ್ಬಿಟ್ಟಲ್ಲ ನೀನು. ಈಗ ಮತ್ತೆ ಎಲ್ಲಿ ತರಕ್ ಹೋಗೋಣ?
ಅದು ಕಪ್ಪುಗೀತೆ.
ಹಾಂ, ಎಲ್ಲಿಗೆ ಹೋಗೋಣ ತರಕ್ಕೀಗ?
ಹಾ, ಇದು ಜಾತ್ರೆ ಆದಿತ್ತಲ್ಲ, ಇದೇನ ಹಾಸನ ಮನೆ ಇದ್ರದ್ದು ಮತ್ತೊಂದ್ಸ ತರಂಬಿಡಿ.
ಹ್ಞೂ ಹಾಂ, ಹೆಂಗ ಅರ್ಜೆಂಟಿಗೆ ಆಗೋದು
ಯಾಕೆ
ಅದಕ್ಕೆ ಜಾತ್ರೆ ಬರೋವರೆಗೂ ಬಡಿಯೋಕ್ಕೆ.
ಜಾತ್ರೆ ಬರೋವರೆಗೆ ಬಡಿ ಹಾಕಿ.
ಈಗ ಅರಿ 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 ಫೆವಿಕ್ವಿಕ್ ಕೇಳ್ತಾವ ನೋಡಲಿ ನೋಡಲಿ, ಅದು ಅದು ಅಂಟ್ಸೋಕ್ಕಾಗುತ್ತಾ?
ಏಯ್
ಅನ್ಸ್ಬೋದು,
ಆಗಲ್ಲ,
ಏಯ್
ಲೆದರ್ನ ಫೇವ್ಕಿಕ್ಕಲೆ ಅನ್ಸೋದು.
ಅಂಟ್ಸೋಕ್ಕಾಗಲ್ಲ. ಸುಮ್ಮನಿರ ಫೋನ್, ಅದು ಹೆಂಗೆ ಅಂಟ್ಸೋಕ್ಕಾಗುತ್ತೆ?
ಇಡಲಿ ಇಡ ಸುಮ್ನೆ
ನೋಡಿ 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 ಹರಿತಾವ ನೋಡಿ.
ಮಾಡ ಅಂತ ಮಾಡೋ, ಬರೀ ಮನ್ಯಾಗ ಕೆಲಸ ಮಾಡ್ತಾನೆ.
ಹಾಂ,
ಮನೆ ಕೆಲಸ, ಮನೆ ಕೆಲಸ ನಾವು ಮಾಡಲ್ಲ, ಮನೆ ಕೆಲಸ.
ಯಾರ ಚಾಪೀಸ ಬರ್ತದಿಲ್ಲ ಎಲ್ಲವ.
ಹಾ, ಅದು ಬೂಸ್ಟ್ ಹಿಡಿದಿತ್ತಲ್ಲ, ಅದೆಲ್ಲ ಹೋಗ್ಲಿ ಅಂತ ಬರ್ದಿದ್ದು.
ಬೂಸ್ಟ್ ಹಿಡ್ದಿತ್ತಲ್ಲ ಗೋಡೆ, ಅದಕ್ಕೆ ಚಾಕ್ ಪೀಸಲ್ಲಿ ವೈಟ್ ಮಾಡಿರೋದು ಅವನು.
ಅದೇ ಒಂದು ಇದ್ರಲ್ಲಿ ನೋಡಿದ್ದೆ, ಇದು ಏನ ತಿನ್ನ ಏನ ಚಪಾತಿ ರೋಲ್ ತಿನ್ಬೇಕಾರೆ ಒಂದೇ ಸಲ ಬಾ ಬಟ್ಟೆ ಮ್ಯಾಕ್ ಇದಾಕೊಂಡು ಸ್ನೇಹ ಇದು ಚಾಕ್ ಪೀಸ್ ಹಾಕಿ ಕಳಿಸ್ಬಿಟ್ಟು ಮಾಡ್ತಲ್ಲ ಅದ.
ತಡಿ. ಅಲ್ಲ ಕಣ್ರಿ, ಯಾಕೆ ಹಿಂಗೆಲ್ಲ ಕ್ಲೀನ್ ಮಾಡ್ಕೊತಿದ್ದೀರ ಮನೆ?
ಹ್ಮ್.
ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ,
ಹಂಗೆ
ಪೂಜೆ ಮಾಡೋದು ಅಪ್ಪನೇ ಅಲ್ವಾ ಈ ವರ್ಷ?
ನಿಮ್ಮ ಅನಿಸಿಕೆ ಹೇಳಿ ಹರಿ, ಮದುವೆ ಆಗಿರೋದ್ರ ಬಗ್ಗೆ.
ಅಯ್ಯೋ,
ನಾನು ಚಪ್ಲಿ.
ಬರೀ ಬ್ಯಾ ಬರೀ ಬ್ಯಾಗ್ ತೋರಿಸಿ ಮಾತಾಡಿದ್ದೆ ಆತ ಆಗ್ಲಿಂದ.
ಅದೇ ಗೊರಿಲ್ಲ ಅವತ್ತು ಬ್ಯಾಗ್ ತೋರಿಸ್ತಿರ್ತಾರ ನಮ್ಗೆ ಝೂ ಅಲ್ಲಿ.
ಬ್ಯಾಗ್ ತೋರ್ಸಿ ಮಾತಾಡಿದ್ದೆ ಆತು. ಈ ಕಡೆಗೆ ತಿರುಗಿ ಯಾರು ಮಾತಾಡ್ಬೇಕು.
ಅದು ಮದುವೆಗಿಂತ ಮುಂಚೆ ತಿರುಗೆಲ್ಲ ಮಾತಾಡೋದು,
ನಿಮ್ ಫೇಸ್ ತೋರಿಸಿ.
ಹ್ಞೂ
ಮದುವೆ ಆದ್ಮೇಲೆ ಎಲ್ಲ ಹಂಗೆ
ಮದುವೆ ಆದ್ಮೇಲೆ ಹಿಂತಿರುಗಿ ಮಾತಾಡಂಗೇ ಇಲ್ಲ, ಎಲ್ಲ ಆ ಕಡೆಗೆ ಹಿಂದ್ಗಡೆಲೇ ಮಾತಾಡಬೇಕು.
ಹಿಂದ್ಗಡೆನೆ ಮಾತಾಡ್ಬೇಕು.
ಗುಲ್ಲೆಲ್ಲ ಎಷ್ಟು ದೂರ ಹೊಡೆದಿದೆ ಗೊತ್ತಾ?
ಹ್ಞೂ
ಇದು ಏನಂತಾರಮ್ಮ ಇಂಗ್ಲೀಷಲ್ಲಿ?
ತಡಿ, ಇವನೇನೋ ಹೇಳ್ತವನೇನ.
ಎಂತದು?
ಇದನ್ನ ಏನ್ ಏನಂತಾರೆ ಇಂಗ್ಲೀಷಲ್ಲಿ?
ಈಗ ನೀನೇನಂದಲ್ಲ?
ಈಗ ನೀನೇನು ಹೇಳುದು ಏನದು?
ಗುಲೇಲ್.
ಗುಲೇಲು.
ಗುಲೇಲ. ಗುಲೇಲ್ ಅಂದ್ರೆ ಎಂಥದ್ದು?
ಹ್ಮ್ ಗುಲೇಲ್ ಅಂದ್ರೆ ಇದು ಹಿಂದಿಲಿ.
ಅದಾ ಹಿಂದಿಲಿ? ಓಹ್, ಕನ್ನಡದಲ್ಲಿ ಗೊತ್ತಿಲ್ಲ ಇವನಿಗೆ ಹಿಂದಿ. ಚಾಟಿ ಬಿಲ್ಲು.
ಚಾಟಿ ಬಿಲ್ಲು ಅಂದ್ರೆ ಅದೇ ಚಾಟಿ ರಪ್ಪ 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 ನೋಡ್ಕತ್ರಲ್ಲ ಅತ್ತನೆಯ.
ಅದೆಲ್ಲ ಇದೆ.
ಅದು ಚಾಟಿ ಕೋಲು, ಚಾಟಿ ಕೋಲು.
ಚಾಟಿ ಕೋಲು ಕಣವ,
ಅಪ್ಪ ನೀವು ಫಸ್ಟ್ ಯೂಸ್ ಮಾಡಿರಲ್ಲ ಅದ ತಾನೆಯ?
ಚಾಟಿ ಕೋಲಿದು.
ಹಾ, ಅದು ಚೌಟಿ.
ಚೌಟಿನಾ? ಏ, ಇದು ಅದೇ ತಾನೇ ಚಾಟಿ ಕೋಲು? ಚಾಟಿ ಕೋಲಲ್ಲ, ಚಾಟಿ ಬಿಲ್ಲು.
ಚಾಟಿ ಚಾಟಿ ಕೋಲು ದನಿ ಹೊಡಿತಿರೋದು.
ದನಿಗೊಡಿಯರಲ್ಲ ಅದು, ಚಾಟಿ ಬಿಲ್ಲು ಇದು. ಅರಿ,
ಚಾಟಿ ಕೋಲು, ಚಾಟಿ ಬಿಲ್ಲು.
ಅದ್ರೊಳಗಡೆ ಲೈಟಿಂಗ್ಸ್ ಬಿದ್ದೋಗಂಗಾಯ್ತವಲ್ಲ, ಅವು ಗಮ್ಮ ಕಂಡಿಸ್ಬೇಕಾಯ್ತರಿ.
ಅವಳು ಸಾಯ್ತಲ್ಲ.
ಬರೀ ಜೀವನದುದ್ದಕ್ಕೂ ಅಂಟಿಸ್ಕೊಂಡಿದ್ದೆ ಆತು ಏನು.
Patch up pack up patch up patch up.
ಏ, ಬಿದೋಗ ಅಂತವಲ್ಲ ಅವು.
ಹಾಂ, ಮುಟ್ಬೇಡ ಕರೆಂಟು. ಅಯ್ಯೋ ನಿನ್ನ
ಇರ್ಲಿ ಬಿಡು ಆಮೇಲೆ.
ಗುಡ್ಡು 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 ಗುಡ್ಡು.
ವಿಡಿಯೋ ಬೇರೆ ಸಾಕ್ಷಿ ಐತೆ, ಮುಟ್ಟು ಅಂತ ಅಂದದು ಬೇರೆ.
ಇದ
ಬೇಡ ರೀ. ಆ ಬಿತ್ತು ಆತಾಗಿ.
ಮತ್ತೆ ಮುಟ್ರಿ ನಮ್ಗೆ ಬಿದೋಗುತ್ತೆ.
ಬೇಡ ಬೇಡ, ಮುಟ್ಬೇಡಿ. ನಾನು ಏನಂದೆ?
ಟೂ ವೇ ಗಮ್ ಹಾಕ್ಬೇಕು.
ಏನಂತು? ತೋರ್ಸಪ್ಪ ತೋರ್ಸಪ್ಪ.
ಬರೀ ಹಾಳು ಮಾಡೋ ಬುದ್ಧಿ ನಿಮ್ಮದು.
ಅದೇ
ಗಮ್ಮು ಆಯ್ತಿದ್ರು ಫೇಕಿ ಕೂಡ.
ಹಾಂ,
ಮತ್ ನಾನೇನ್ ಮಾಡ್ತಿದ್ದೆ ಆಗ್ಲೇ ಕೇಳ್ತಾನೆ ತಂದೆ ಬೈದ್ಬಿಟ್ಟು.
ಏ ಬೇಡ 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 ಬಿಡು. ಇದಕ್ಕೆ ಟೂ ವೇ ಗಮ್ ತರಬೇಕು.
ಬೇಡವಾ?
ಇಟ್ಟು ರೋಲ್ ತಗೊಳ್ಳಿ.
ತ್ರೀ
ಥೂ ನಿಮ್ಮ ಅದು ಇನ್ನು ವೈಟ್ ಆಗುತ್ತೆ ಕಣ್ರಿ.
ಅದೇಂಗ್ ವೈಟ್ ಆಗುತ್ತೆ?
ಇನ್ನೇನ ಪರ್ಲ್ ಕಲರ್, ಪರ್ಲ್ ಅಂತೀನಿ,
ಪರ್ಪಲ್.
ಪರ್ಪಲ್ಲ
ಪರ್ಪಲ್ ಕಲರ್ ಹೋದ್ರಿನ ವೈಟ್ ಆಗ್ದಲೆ ಹಂಗೆ ಇರುತ್ತಾ?
ಹಿಂಗೆ ಇಟ್ಟಿರ್ತೀನಿ ಬಿಡು.
ಅಮ್ಮ
ಹ್ಞೂ, ಇಟ್ಟಿರಿ, ಗಮ್ಮ ಕಾಣಿಸಿದ್ರಾಗುತ್ತೆ.
ಅದ ಕಲ್ಲರಿಂದ ಅಲ್ಲ ಬರ್ತಾರದು, ವೈಟ್ ಕಲರ್.
ಫೋನ್ ಬತ್ತೈತೆ ತಡಿಯ.
ಮಟನು. ಹ್ಮ್ ಹಲೋ,
ಅದು ಉಳಿ ಉಳಿತವೆ.
ಸೋಫಾ ಮೇಲೆಲ್ಲ ಬಿದ್ವಲ್ಲ ರೀ, ಹೊರಗೆ ತಗೋ ಹೋಗ್ಬೋದಿತ್ತಲ್ಲ ರೀ.
ಓ ದೇವೋ,
ಸೋಫಾ ಮೇಲೆ ಎಲ್ಲಿ ಬಿದ್ವವ?
ಅಯ್ಯೋ ಇಲ್ಲಿ ಬೀ ಬೀಳದಲ್ಲ ಕಾಣ್ತಾವ.
ಆ ಜೇನುಳ ಆಬೋನು ಅವ ಹಂಗೆ ಕೂ.
ಈ ತರ ಜೇನುತುಪ್ಪನ ನಾ ತಿಂದೇ ಇಲ್ಲ. ಹ್ಮ್ ಇದ್ರಲ್ಲಂತೂ ಪೂರ್ತಿ ತುಂಬೋಗಿದೆ. ಡೂಲಾಂಗ್ ಕಣಿವೆ ಅದರ ಶಕ್ತಿಯುತ ನದಿಗಳು ಮತ್ತು ಅಪಾಯಕಾರಿ ಪರ್ವತ ಇಳಿಜಾರುಗಳನ್ನ ಹೊಂದಿದೆ. ಇದೊಂದು ರೀತಿ ಕಠೋರ ಜಾಗ.
ನಾನು ಇದು ಒಳಗಿಟ್ಟು ಬಂದ ಮತ್ತೆ ಅರ್ಥ ಇದು ಭವಿ.
ಆದ್ರೆ ಡೂಲಾಂಗ್ ಜನರು ಖುಷಿ ಪಡುವಂತ ಒಂದು ವಿಚಾರ.
ಏನಾರು ಎಲ್ಪ್ ಬೇಕಾದ್ರೆ ಕೇಳಿ ಮಾಡ್ತೀನಿ.
ಮಾಡ್ತೀನಿ ಮಾಡ್ತೀನಿ.
ಹಾಂ, ಏನು ಎಲ್ಪ್ ಬೇಕು
ಮಾಡ್ತಿದೀಯಲ್ಲ. ಅಕ್ಕಿ ತರಬೇಕಾ?
ನನಗೆ ಚಿಕನ್ ಬಿರಿಯಾನಿ ಬೇಕು.
ನಿಮಗ? ಮತ್ತು ಕೂತಿದ್ದೀರಲ್ಲ, ಕೆಲಸ ಮಾಡ್ಕೊಡ್ತಿದ್ದೀರಲ್ಲ, ನಿಮಗೆ ಚಿಕನ್ ಬಿರಿಯಾನಿ ಮಾಡ್ಕೊಡ್ತೀನಿ ಈಗ ಪಟ್ ಅಂತ.
ಅಕ್ಕಿ ಗುಲಾಲ್ ತರಿಸ್ಕೊಂಡಿಲ್ವಾ?
ಎಂತದ
ಗುಲೇಲ್.
ಅದೊಂದು ಹೇಳ್ತಾನ ರೀ ಆಗ್ಲಿಲ್ಲ ನನಗೆ.
ಕುಲೇರು.
ಅಕ್ಕಿ ಹೊಡೆದು ಮಾಡ್ಕೊ ತಿಂತೀರ ನೀವೇಯಾ?
ಅಕ್ಕಿ ಅಂತ ಅಕ್ಕಿ
ಬರ್ಡ್ಸ್ನ ಹೊಡೆದು ಬಿರಿಯಾನಿ ಮಾಡ್ಕೊ ತಿಂತೀರ ನೀವೇಯಾ?
ಅಕ್ಕಿ ಯಾರು ತಿಂತಾರಮ್ಮ?
ಹಕ್ಕಿ
ಅದನ್ನೇ ಯಾರು ತಿಂತಾರೆ ಅಂದೆ.
ಅದು ಇನ್ನೇನು ತಗೋತಾರೆ ಈಗ ನೀನ್ ಹಿಡ್ಕೊಂಡಿಯಲ್ಲ ಗುಲೇಲ.
ಇನ್ನೇನೆ ಅದು ಅದು ಇನ್ನೇನು ಮಾಡ್ತಾರೆ ಅದರಲ್ಲಿ? ಹಕ್ಕಿ ಹೊಡಿಯೋದೇ ಕೋತಿ.
ಕೋತೆ ಹೊಡಿತಾರೆ ಅದ್ರಲ್ಲಿ, ಕೋತೆ ಹೊಡ್ಸಕ್ಕೆ.
ಓ ದೇವ್ರೇ, ಯಾರ ಕಣೆ ಹೇಳಿದ್ದು ಅವ್ರಿಗೆ ಗೊತ್ತಿಲ್ಲ ಕೋತಿ ಹೊಡಿತಾರೆ ಅಂತ.
ಹ್ಮ್.
ನೋಡು ಮತ್ತೆ ಅಲ್ಲಿ ಅಪ್ಪಗೆ ತಲೆಗೆ ಹೊಡೆದ್ರೆ.
ಹಂಗೋಗಿ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂತು.
ಹ್ಞೂ ಹಂಗೋಗಿ ಹಿಂಗೋಗಿ ಹಿಂಗೋಗಿ ಹಿಂಗೆ ಬಂತು. ಆ ಬೆಡ್ಶೀಟ್ ಕವರ್ ಯಾರು ವಿಡಿಯೋದಲ್ಲಿ ನೋಡಿದವರು
ನಾನು ಇದ್ರ ಮೇಲೆ ಮಂಗೆ ಮತ್ತೆ ಡೈಲಿ
ಸುಮ್ ಕುತ್ಕೊಳ್ಳ, ಚೇಂಜ್
ಮತ್ತೆ
ಸ್ವಲ್ಪ ಅರ್ಧೋಯ್ತು.
ಮಾಡಿರಕಲ್ಲ. ಒಂದೇ ಒಂದು ಬೆಳ್ಳಷ್ಟು ಇಷ್ಟು ಅಗಲ ಇತ್ತು.
ಒಂದ್ ದಿನಕ್ಕೆ ಹೆಂಗ್ ಮಾಡಿ ನೋಡಿದ್ವಿ.
ಒಂದು ದಿನಕ್ಕಲ್ಲ ರೀ, ಅವತ್ತೇ ಐತೆ. ಇಷ್ಟು ಅಗಲ ಹರಿದು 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 ಊರು ಬಾಗ್ಲ ಐತೆ. ಎಷ್ಟು ಕಾಟನ್ ಮೆತ್ತಗೈತೆ ಅಂತ ಬಟ್ಟೆ ಚೆನ್ನಾಗೈತೆ. ಹಾಂ,
ಹೊಲಿಗೆ ಹಾಕ್ತೀನಿ ಬಿಡಮ್ಮ, ಪ್ಯಾಂಟಿಗೆ ಹಾಕೊಂಡ್ ನಾನು ಹಂಗೆ.
ಎಲ್ಲಿ ನನ್ನ ಮಗ ಅರ್ಕ ತೋರ್ಸ.
ತೋರ್ಸ ತೋರ್ಸ.
ಮತ್ತೆ ಹಿಂಗೆ ಹಾಕಿದ ಪುಣ್ಯ ನಂದು.
ಹಾಂ
ಹಿಂಗೊಂದು ಐತಿ, ಹಿಂಗೊಂದು ಐತಿ, ಹಿಂಗೊಂದು ಐತಿ, ಹಿಂಗೊಂದು ಐತೆ.
ಹಾಂ, ಏನಾಗುತ್ತೆ?
ಆರು ಮೂಲೆಗೂ ಒಂದೊಂದು ಅಂದ್ರೆ.
ಏನಾಗಲ್ಲ, ಅರ್ದಿರೋವೆಲ್ಲನೂ ಹೊಲ್ಕೊಂಡು ಹಾಕೇಬೇಕು, ಅದೇನಾಗುತ್ತೆ? ಅಯ್ಯೋ, ಸೋಫಾಗಳು ತಂದ್ರೆ ಈ ಕತೆ ನೋಡಿ, ಒರ್ಸೋದು ಧೂಳಿಯೋ ಎಲ್ಲನೂ. ನನಗೆ ಅಂತೂ ಪ್ರಾಮಿಸ್ ಇಷ್ಟ ಇಲ್ಲ ಈ ಸೋಫಾಗಳು ಅದು ಇದು ಅಂತ. ಸುಮ್ಮನೆ ನೆಲನೇ ಇದ್ರೆ ಚೆನ್ನಾಗಿರೋದಲ್ವಾ ರೀ?
ಸೊ ತರಬೇಡ ಅಂತಿದ್ದ, ನಮಗೂ ಇಷ್ಟ ಇಲ್ಲ.
ಸೋಫಾ ಸೋಫಾ ಅಂತೀವಿ, ತಂದ್ಮೇಲೆ ಆ ಧೂಳು ಹಿಡಿತಾವಲ್ಲ ಒಂಥರ.
ಅವೆಲ್ಲ ನಮಗೋಸ್ಕರ ತರಲ್ಲ, ಅತಿಥಿಗಳಿಗೋಸ್ಕರ ತರೋದು ಅಷ್ಟೇ.
ಹ್ಞೂ ಅತಿಥಿ ದೇವೋ ಭವ ಅನ್ನೋದು ತರೋದು. ಸೋಫಾಗಿಂತ ನೀಟಾಗಿ ನೆಲದಲ್ಲಿ ಹಾಸ್ಕೊಂಡು ಕುತ್ಕೊಂಡು ಟಿ ವಿ ನೋಡೋದು, ಊಟ ಮಾಡೋದು, ಮಲ್ಕೊಳ್ಳೋದು ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ನಮ್ಮಲ್ಲೆಲ್ಲ ನೆಲದಲ್ಲೇ ನಾವು ಮಲ್ಕೊಳ್ಳೋದು, ನೆಲದಲ್ಲಿ ಹಾಸ್ಕೊಂಡೆ ನಾವು ಮಲ್ಕೊಳ್ಳೋದು. ನಾವು ಇದ್ರ ಮೇಲೆ ಮಂಚದ ಮೇಲೆಲ್ಲ ಮಲ್ಕೊಳ್ಳಲ್ಲ. ಬೆನ್ನು ನೋವು ಅಂತ ನೀ ಇಲ್ಲೇ ನೆಲಕ್ಕೆ ಹಾಸ್ಕೊಂಡೆ ನಾವು ಯಾವಾಗಲೂ ಮಲ್ಕೊಳ್ಳೋದು.
ಫ್ಯಾನ್ ಹಾಕಿದ್ಮೇಲೆ ಸೊಳ್ಳೆ ಬಂದು.
अरे ये सो गया। मैं माफी चाहती हूँ। जूस की वजह से कपड़े खराब हो गए। अगर आप चाहती हैं तो आप यहाँ चेंज कर लीजिए। आपने सही कहा, मुझे कपड़े चेंज कर लेने चाहिए। मैं प्रिंसिपल सर को बताकर आई। सर, मेरे कपड़ों पर जूस गिर गया, मुझे अपने कपड़े चेंज करने होंगे। मैं अभी आई।
हाँ हाँ, कोई बात।
ಓಕೆ ಫ್ರೆಂಡ್ಸ್, ಫೈನಲಿ ನಡುಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ತುಂಬ ಟೈಮ್ ಕೂಡ ಆಯಿತು. ಹಾಗಾಗಿ ಸಾಂಬಾರು ಇರಲಿಲ್ಲ, ಟೊಮೊಟೊ ಬಾತ್ ಮಾಡಿದ್ದೆ, ಅದನ್ನು ಇವಾಗ ತಿಂದು ಮಲ್ಕೋತಾ ಇದ್ವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ, ಬಾಯ್.